Viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ತಾ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ, ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ಕೊಡಿ ಅಂತ ಕೇಳ್ಕೊಳ್ತಾ, ಇವತ್ತು ಎಂಗೇಜ್ಮೆಂಟ್ ಮೇಕಪ್ ಕೂಡ ಇದೆ. ಫುಲ್ ನೆನ್ನೆ ಎಲ್ಲ ನನ್ನ ಮಗಳು ಬರ್ತಡೇನಲ್ಲಿ ಫುಲ್ ಬ್ಯುಸಿಯಾಗಿದ್ದೆ. ಬಟ್ ಇವತ್ತು ಎಂಗೇಜ್ಮೆಂಟ್ ಮೇಕಪ್ ಇರೋದ್ರಿಂದ ಬೇಗ ಬೇಗ ಎದ್ದು ರೆಡಿಯಾಗಿ ಫ್ರೆಶಪ್ ಕೂಡ ಆಗಿ ಹಾಗೆ ಓಡ್ತಿದ್ದೀನಿ. ಬಟ್ ಅವರು ನನಗೆ ರೆಗ್ಯುಲರ್ ಕಸ್ಟಮರು, ಬ್ಲೌಸ್ ಸ್ಟಿಚಿಂಗಿಗೆ ಕೊಡ್ತಿದ್ರು. ಹಾಗೆ ಎಂಗೇಜ್ಮೆಂಟು ಬ್ಲೌಸ್ನು ಕೂಡ ನನ್ನ ಹತ್ರನೇ ಸ್ಟಿಚ್ ಮಾಡಿಸಿದ್ರು. ಹಾಗೆ ಮೇಕಪ್ ಕೂಡ ನನ್ನ ಹತ್ರನೇ ಹೇಳಿದ್ದಾರೆ. ಹಾಗಿದ್ರೆ ಇವತ್ತು ನಮ್ಮೂರ ಪಕ್ಕದಲ್ಲೇ ಆಗಿದ್ರೆ ಯಾವ ರೀತಿ ಮೇಕಪ್ನ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಹಾಗೆ.
ಹೋದ ವೀಕು ಒಂದು ಮೇಕಪ್ ಇತ್ತು ಅಂತ ಹೇಳ್ಬಿಟ್ಟು ಮನೆಗೆ ಕಿಟ್ನ ಕೂಡ ತಂದಿದ್ದೆ. ಅದಕ್ಕೋಸ್ಕರ ಮನೆಯಲ್ಲೇ ಕಿಟ್ನ ಕೂಡ ರೆಡಿ ಮಾಡಿಕೊಂಡು ನನ್ನ ಕಿಟ್ ಬಂದು ಈ ರೀತಿಯಾಗಿದೆ. ಒಂದು ದಿನ ಕಿಟ್ಟು ಟೂರ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಏನೇನೆಲ್ಲ ಇಟ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಹಾಗೆ ನಂದು ಏನು ಮೇಕಪ್ ಐಟಮ್ ಇದೆ ಎಕ್ಸಾಕ್ಟಾಗಿ ಎಲ್ಲ ಫುಲ್ ಇದರಲ್ಲೇ ಇರುತ್ತೆ. ಹಾಗೆ ನಮ್ಮೂರ ಹತ್ರ ಇರುವಂತಹ ಊರಿಗೆ ಹೋಗಬೇಕು ಮೇಕಪ್ಗೆ ಅಂತ ಹೇಳಿದೆ. ಬಟ್ ಎಂಗೇಜ್ಮೆಂಟ್ ಬ್ರೈಡ್ ಆಗಿದ್ರು ಅವರು ನನಗೆ. ಬಟ್ ಬ್ಲೌಸ್ ಸ್ಟಿಚ್ ಮಾಡಿಸಿರೋದ್ರಿಂದ ನೀವೇ ಬಂದು ಮೇಕಪ್ನ ಮಾಡಿಕೊಡಿ ಅಂತ ಹೇಳಿದರು. ಹಾಗೆ ನನ್ನ ಕ್ಯೂಟು ಎಂಗೇಜ್ಮೆಂಟ್ ಬ್ರೈಡ್ ಬಂದು ಈ ರೀತಿಯಾಗಿ ಕಾಣಿಸ್ತಿದ್ರು. ತುಂಬ ಚೆನ್ನಾಗಿ ನೀಟಾಗಿ ತುಂಬ ಲಕ್ಷಣವಾಗಿ ಕಾಣ್ತಿದ್ರು ಅಂತ ಹೇಳ್ಬೋದು. ಬಟ್ ಅವರಿಗೆ ನಾನು ಸಿಂಪಲ್ ಮೇಕಪ್ ಅಷ್ಟೇ ಮಾಡಿರೋದು, ಯಾವುದೇ ರೀತಿಯಾದಂಥ ಗ್ರ್ಯಾಂಡ್ ಲುಕ್ನ ನಾನು ಕ್ರಿಯೇಟ್ ಮಾಡಿರಲಿಲ್ಲ. ಈ ರೀತಿಯಾಗಿ ಅವರ ಹೇರ್ನಲ್ಲಿ ಯಾವ ರೀತಿ ಹೇರ್ ಸ್ಟೈಲ್ ಮಾಡೋಕ್ಕಾಗುತ್ತೆ ಆ ರೀತಿಯಾಗಿ ಹೇರ್ ಸ್ಟೈಲ್ನ ಮಾಡಿದ್ದೀನಿ. ಹಾಗೆ ನಿಮಗೆ ಯಾರಿಗಾದ್ರೂ ಮೇಕಪ್ ಬೇಕು ಅಂತ ಅಂದರೆ ನನ್ನ ಡೈರೆಕ್ಟಾಗಿ ಮೆಸೇಜ್ನ ಮಾಡಿ, ಹಾಗೆ ನನ್ನ ನಂಬರ್ನು ಕೂಡ ಮೆನ್ಷನ್ ಮಾಡಿರ್ತೀನಿ ಅಂತ ಹೇಳ್ತಾ, ಈ ರೀತಿಯಾಗಿ ಸಿಂಪಲ್ ಆ್ಯಂಡ್ ನೀಟಾಗಿ ಕಾಣಿಸ್ತಿದ್ರು. ಬಟ್ ನಮ್ಮ ಶಾಪ್ ಬಂದು ಲೊಕೇಟ್ ಆಗಿರೋದು ಬಂದು ನಿಯರ್ ಕುಣಿಗಲ್ ನಿಯರ್ ಬೈ Kempanahalli ಅಂತ ಬರುತ್ತೆ. ಅಲ್ಲಿ ಕುಣಿಗಲ್ ನಿಯರ್ ಬೈ ಯಾರಾದರೂ ಮೇಕಪ್ ಬೇಕು ಅಂತ ಅಂದರೆ ನನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ಸಿಂಪಲ್ ವರ್ಕ್ನ ನಾನು ಮುಗಿಸ್ಕೊಟ್ಟು ಇವತ್ತಿನ ದಿನ ಹೀಗಾಗಿತ್ತು. Thank you for watching.